ಓಕೆ, ಈಗ ಒಂದು ಅಕ್ಕ ಅವ್ರದ್ದು ವ್ಲಾಗ್ ನೋಡ್ತಿದ್ದೆ. ಯಾವಾಗ ಹಾಕಿದ್ದ?
ಸೊ ನಿನ್ನೆ ಅನ್ಸುತ್ತೆ.
ನಿನ್ನೆ ಇರಬೇಕು, ನಿನ್ನೆ ಹಾಕಿರೋದು. ನಾವು ಬ್ಯುಸಿ ಇದ್ವಿ, ನೋಡಿರಲಿಲ್ಲ. ಸೊ ಈಗ ಮಲ್ಗೋ ಟೈಮಲ್ಲಿ ನಾನು ಡೈಲಿ ಅಕ್ಕ ಅವ್ರದ್ದು ವ್ಲಾಗ್ಸ್ ನೋಡ್ತೀನಿ. ಸೊ ನೋಡ್ತಾ ಇದ್ದೆ, ನೋಡೋ ಟೈಮಲ್ಲಿ ಕಮೆಂಟ್ಸ್ ನೋಡ್ತಾ ಇದ್ದೆ. ಯಾರೋ ಮಾಡವ್ರೆ ಏನಂತ, ಅರ್ಜುನು ನಮ್ಮ ತಾಯಿಗೆ,
ನೋಡು, ತೋರಿಸು.
ಒಂದು ನಿಮಿಷ ಪ್ರೂಫ್ ಸಮೇತ ತೆಗಿತೀನಿ ಈಗ. ಇದು ಏನಂತ ಮಾಡೋರು, ನಮಸ್ತೆ ಪ್ರಿಯಾ ಮೇಡಮ್, ಮಸ್ಟ್ ರಿಪ್ಲೈ. ನಿಮ್ಮ ಮನೆಗೆ ಬರೋ ಜೇನು ಸ್ಟುಡಿಯೋ ಅರ್ಜುನ್ ಅವರು ನಮ್ಮ ತಾಯಿಗೆ ಕೆಟ್ಟದಾಗಿ ಬೈದಿದ್ದಾರೆ. ನಾನು ಅವರ ಮನೆಗೆ ಬಂದು ಪಾಠ ಕಲಿಸ್ತೀನಿ. ಅವರು ನನ್ನ ತಾಯಿಗೆ ಏನಪ್ಪ ಲಿಬ್ ಕೆಟ್ಟದಾಗಿ ಬೈದಿದ್ದಾರೆ. ನನ್ನ ಅಪ್ಪ ಅವರು ಪೊಲೀಸ್ ಅಧಿಕಾರಿ, ನಮಗೆ ಅವರು ಎಲ್ಲಿ ಇರೋದು ಹೇಳಿ. ಆ ನನ್ನ ಮಗನ್ನ ಬೂಟಲ್ಲಿ ಒದ್ದು ಬದ್ದು ಎಳ್ಕೊಂಡು ಹೋಗ್ತೀವಿ. ಒಬ್ಬರ ತಾಯಿಗೆ ಮಾತಾಡೋಕೆ ಇವನಿಗೆ ಏನು ರೈಟ್ಸ್ ಇದೆ? ಮಸ್ಟ್ ರಿಪ್ಲೈ ಮೇಡಮ್, ನಿಮ್ಮ ಮೇಲೆ ನಮಗೆ ತುಂಬ ರೆಸ್ಪೆಕ್ಟ್ ಇದೆ.
ಅದಕ್ಕೆ ಅಕ್ಕ ಏನು ಮಾಡಿದ್ದಾರೆ?
ಅಕ್ಕ ಅವರು ಮೇಲ್ ಮಾಡಿ ಅಂತ ಮಾಡಿದ್ದಾರೆ.
ಮೇಲ್ ಮಾಡಿ ನಾನು ಮಾತಾಡ್ತೀನಿ ಅಂತ ಮಾಡಿದ್ದಾರೆ.
ಹಾಂ, ಮಾತಾಡ್ತೀನಿ ಅಂತ ಮಾಡಿದ್ದಾರೆ.
ಓಕೆ.
ಸೊ ನಾನು ಹೇಳೋದು, ನನ್ನನ್ನು ಬಂದು ಬೆಂಗಳೂರಲ್ಲಿ ಬೂಟ್ ಕಾಲಲ್ಲ ನನ್ನನ್ನು ಮುಟ್ಬಿಟ್ಟು ನೀನು ಹೋಗ್ಬಿಡು, ನಿನ್ನನ್ನು ಬೂಟ್ ಕಿತ್ತೋದಂಗೆ ಓಡಿಸ್ತೀನಿ ನಾನು. ಏನು ಗೊತ್ತಾ, ಸುಮ್ಮನೆ ಇರ್ತೀವಿ, ಈ ನಮಗೇನು ಗೊತ್ತಿಲ್ಲ, ಅದೇ ನಾವು ವೀಡಿಯೋದಲ್ಲಿ ಎಲ್ಲರಿಗೂ ರೆಸ್ಪೆಕ್ಟ್ ಕೊಡ್ತೀವಿ, ಕೆಟ್ಟದ್ದು ತೋರಿಸ್ಬಾರ್ದು ವೀಡಿಯೋದಲ್ಲಿ. ಸೊ ನಮ್ಮನ್ನು ನೋಡಿ ಒಂದಷ್ಟು ಜನ ಕಲಿಯೋರು ಇರ್ತಾರೆ ಅಂತ ಅಷ್ಟೇ ನಾನು ವೇಣು ಆಗಲಿ ಸೈಲೆಂಟಾಗಿ ಇರ್ತೀವಿ. ಬೂಟ್ ಕಾಲಲ್ಲಿ ನಾನು ಒದ್ಸಿದ್ರೆ ನಿನ್ನನ್ನು,
ಅಲ್ಲ, ಬೂಟ್ ಕಾಲಲ್ಲ, ಬೂಟ್ ಕಾಲು ಹಾಕೊಂಬಮ್ಮ, ಯಾರು ಹಾಕೊಂಬರ್ತೀಯಾ?
ಹಾಂ, ನಾನು ಅದೇ ಬೂಟ್ ನಾನೇ ಒದ್ದು ಬಿಡ್ತೀನಿ, ಬೂಟ್ ಕಿತ್ತೋದಂಗೆ ನಾನು ಹೊಡಿತೀನಿ.
ಓಕೆ, ನಿನ್ನ ಅಡ್ರೆಸ್ ಬೇಕಲ್ಲ, ಒಂದು ನಿಮಿಷ ಇರು. ಅಲ್ಲ, ಅಡ್ರೆಸ್ ಇದೆಯಾ? ಅಡ್ರೆಸ್ ಅಂದರೆ ಇದು ನಮ್ಮ ನಂಬರೆಲ್ಲ ಕೊಟ್ಟಿದ್ದೀವಲ್ವಾ
ಹೌದು, ನಂದು ನಾನು ಕೇಳೋದು, ನಂದು ಇನ್ಸ್ಟಾಗ್ರಾಮ್ ಇಲ್ವಾ? ಇನ್ಸ್ಟಾಗ್ರಾಮಿಗೆ ಮಾಡಿ, ನಿನ್ನ ಯೋಗ್ಯತೆಗೆ ಅಷ್ಟು ಬೆಂಕಿ ಹಾಕ. ನಾನು ಇನ್ಸ್ಟಾಗ್ರಾಮಿಗೆ ಮಾಡು, ಇನ್ಸ್ಟಾಗ್ರಾಮಲ್ಲಿ ಯಾಕೆ ನಾನು ಸಿಗಲ್ವಾ? ನಾನು ಹಾಂ ಅಲ್ಲ, ಹಾಂ,
ನಾವು ಏನು ಅಂತ ನಮಗಷ್ಟೇ ಗೊತ್ತು, ಬಟ್ ನಮ್ಮನ್ನು ನೋಡೋರು ಕೆಲವರು ಗೊತ್ತು. ನಾವು ಬ್ಯಾಟ್ ಮತ್ತು ನಮ್ಮದು ಅಕೌಂಟು, ನಮ್ಮದು ಅಲ್ಲ, ನಮ್ಮದು ಅಕೌಂಟು ಹ್ಯಾಕ್ ಆಗಿತ್ತು ಅಂತ ನಾವು ಅದು ಅಪ್ಡೇಟು ಕೊಟ್ಟಿದ್ದೀವಿ ನಾವು ವೀಡಿಯೋದಲ್ಲಿ.
ನಮ್ಮನ್ನು ತುಂಬ ಹತ್ರದಲ್ಲಿ ಇರೋರನ್ನ ಕೇಳ್ಕೊಂಡು ಆಮೇಲೆ ನನ್ನ ಹತ್ರ ಬಂದು ಮಾತಾಡು, ನಾನೇನು ಅಂತ. ಅದಕ್ಕೆ 4 to 5 days ನಾವು ವೀಡಿಯೋ ಕೂಡ ಹಾಕಿಲ್ಲ.
ಹ್ಞೂ
ಸೊ ನಮ್ಮದೇ ನಾವು ಟೆನ್ಷನಲ್ಲಿದ್ದರೆ ಬೂಟ್ ಕಾಲಲ್ಲಿ ಓದಿಸ್ತೀನಿ. ನಿಮ್ಮ ಅಪ್ಪನ ಕರ್ಕಂಬ, ನಿಮ್ಮಪ್ಪ ಏನು ನನ್ನನ್ನು ಬೂಟ್ ಕಾಲಲ್ಲಿ ಓದ್ಬಿಟ್ರೆ ನಾನೇನು ಬಿಟ್ಬಿಡಲ್ಲ, ಗೊತ್ತಾಯ್ತಾ?
ಹಾಂ, ಯಾವ ಲೆವೆಲ್ಗೆ ಹೋಗ್ಬೇಕಮ್ಮ? ಹೋಗೋಣ ಬಾ, ಯಾವ ಲೆವೆಲ್ಗೆ ಹೋಗೋಣ ಬಾ.
ತಪ್ಪು, ನಾನು ತಪ್ಪು ಮಾಡಿದರೆ ಹೆದರ್ತೀನಿ, ತಪ್ಪು ಮಾಡದೇ ಇದ್ದರೆ ನೀನಲ್ಲ ನಿಮ್ಮ ಅಪ್ಪಂಗೂ ಎದ್ರಲ್ಲ ಹೇಳ್ತಿದ್ದೀನಿ ಕೇಳಿಸ್ಕೊ. ನಾನು ನಮಗೂ ಪೊಲೀಸರು ಗೊತ್ತು, ನಮಗೂ ನಿನಗೇನು ಇನ್ಫ್ಲೂಯೆನ್ಸ್ ಗೊತ್ತೋ ಅದಕ್ಕಿಂತ ಡಬಲ್ ನಮ್ಗೆ ಗೊತ್ತು, ಗೊತ್ತಾಯ್ತಾ?
ನಾವು ಏನು ಗೊತ್ತಾ, ಒಬ್ರ ಹತ್ರ ಕೆಟ್ಟು ಚೀತು ಬ್ಯಾಡ್ ಕಮೆಂಟ್ಸ್ ಹಾಕಿಸ್ಕೋಬಾರ್ದು, ಚೀತು ಅನ್ಸ್ಕೋಬಾರ್ದು ಅನ್ನೋದು ಒಂದೇ ಕಾರಣಕ್ಕೆ ನಾವು ಎಲ್ಲೂ ಕೆಟ್ಟದ ಪದ ಮಾತಾಡಲ್ಲ. ನಾವು
ನಾವು ಮಾಡಕ್ಕೆ ಹೊರಟಿರೋದು ಒಳ್ಳೇದು. ಸೊ ಏನೋ ಒಂದು ಒಳ್ಳೇದು ಮಾಡ್ತಿದ್ದೀವಿ ಅಂತ ಅಷ್ಟೇ ನಾವು.
ಹಾಂ, ನಮ್ಮ ಜನಕ್ಕೆ ಗೊತ್ತು ನೋಡೋರಿಗೆ. ಏನಕ್ಕೆ ಈ ವಿಡಿಯೋ ನಾವು ಏನಕ್ಕೆ ಮಾಡ್ತಾಯಿದ್ದೀವಿ ಫಸ್ಟ್ ಆಫ್ ಆಲ್ ಅಂತ ಅಂದರೆ, ನಮ್ಮ ನೋಡೋ ಜನಕ್ಕೆ ಇವಾಗ ಇಂಥ ಥರ್ಡ್ ಕ್ಲಾಸ್ಗಳು ಇರ್ತಾರೆ, ವಿಡಿಯೋ ಇದು ಕಮೆಂಟ್ ಮಾಡಿದ್ದಾರೆ,
ಈಗ ಹೇಳೋದು, ಈಗ ವಿಡಿಯೋದಲ್ಲಿ ಬೈದೆ ಅಂತ ಹೇಳೋಳೆ ಅವಳು ಯಾವಳ, ಓಕೆನಾ? ಅಲ್ಲ ಹೌದು, ಅವಳು ಯಾವಳ ಹೇಳಿರೋದು ವಿಡಿಯೋದಲ್ಲಿ ಬೈದೆ ಅಂತ. ಯಾವ ವಿಡಿಯೋದಲ್ಲೂ ನಾನು ಬೈದೆ ಇಲ್ಲ, ಪ್ರೂಫ್ ತಗೋ. ಈಗ ನಾನು ಏನೋ ಇವಾಗ ಆಯಿತು, ನಾವೇ ಬ್ಯಾಡ್ ಕಮೆಂಟ್ಸಿಗೆ ನಾನು ಹೌದು, ಬ್ಯಾಡ್ ಕಮೆಂಟ್ಸ್ ಬಂದರೆ ನಮ್ಗೇನು ಬೈತೀರ, ನಾವು ಅದನ್ನು ವಾಪಸ್ ಬೈದೇ ಬೈತೀವಿ.
ಬೈದೇ ಬೈತೀವಿ. ಹೌದು, ನಮಗೇನಕ್ಕೆ ಬೈತೀರಾ ನೀವು?
ನಾವೇ ಅಲ್ಲ, ಎಲ್ಲ ಯೂಟ್ಯೂಬರ್ಸು ಅದನ್ನೇ ಮಾಡೋದು.
ನೀವು ಇವಾಗ ನಮ್ಮ ವಿಡಿಯೋ ನೋಡೋಕೆ ಇಷ್ಟ ಇಲ್ಲ ಅಂದರೆ ನಿಮ್ಮ ಯೋಗ್ಯತೆಗೆ ನೋಡಬಾರ್ದು ನೀವು.
ಹಾಂ, ಮತ್ತೆ ಅದೇನೆ ಅಲ್ಲ, ಬ್ಯಾಡ್ ಅಲ್ಲ, ನಾವಂತಾನೆ ಅಲ್ಲ, ನಮ್ಗೆ ಎಷ್ಟೋ ಜನ ಯೂಟ್ಯೂಬರ್ಸು ಗೊತ್ತು, ಪರಿಚಯ ಇದ್ದಾರೆ, ಅವರು ಅಷ್ಟೇ ಮಾಡೋದು.
ಬ್ಯಾಡ್ ಕಮೆಂಟ್ಸ್ ಅದು ನೋಡಿಬಿಟ್ಟು ಬ್ಯಾಡ್ ಕಮೆಂಟ್ಸ್ ಏನಕ್ಕೆ ಹಾಕ್ತೀರಾ?
ಏನೋ ಬ್ಯಾಡ್ ಕಮೆಂಟ್ಸ್ ಬಂದರೆ ಅವ್ರಿಗೇನು ಅಂತ ಬೈದಿರ್ತೀರ, ವಾಪಸ್ ಬೈದು ಅವರು ಇದು ಮಾಡ್ತಾರೆ. ಸೊ ನನಗೆ ಬ್ಯಾಡ್ ಕಮೆಂಟ್ಸಲ್ಲಿ ನನಗೆ ಬೈದಿದ್ರೆ ನಾನು ಮಾಡಿರ್ತೀನಿ, ಒಪ್ಕೊತೀನಿ. ನನಗೆ ಬ್ಯಾಡ್ ಕಮೆಂಟ್ಸಲ್ಲಿ ಯಾರನ್ನ, ನಿಮ್ಮ ತಾಯಲ್ಲ ಯಾರ ತಾಯಿ ಬಂದು ನನಗೆ ಬ್ಯಾಡ್ ಕಮೆಂಟ್ಸಲ್ಲಿ ಮಾತಾಡಿದ್ರು ನಾನು ಅದಕ್ಕಿಂತ ಡಬಲ್ ಮಾತಾಡ್ತೀನಿ.
ನನಗೂ ತಾಯಿ ಅಲ್ವಾ ಅವರು? ನಮ್ಮ ತಾಯಿಗೆ ಬೈದರೆ ನಾವು ಅವ್ರ ತಾಯಿಗೆ ಬೈದೇ ಬೈತೀವಿ. ಹೌದು
ನಾವು ಅದಕ್ಕಿಂತ ಡಬಲಾಗಿ ಬೈತೀನಿ. ನಾನು ಹೇಳ್ತಾ ಇರೋದು, ನಾನು ಇಷ್ಟೆಲ್ಲ ಯಾವತ್ತೂ ಕ್ಯಾಮ್ರಾ ಮುಂದೆ ಇಷ್ಟೆಲ್ಲ ಕೋಪದಲ್ಲಿ ನಾನು ಮಾತಾಡಿಲ್ಲ. ಬೂಟ್ ಕಾಲಲ್ಲಿ ಬಂದು ಒದ್ದಿಸ್ಬಿಡ್ತೀನಿ, ಎಳ್ಕೊಂಡು ಹೋಗ್ಬಿಡ್ತೀನಿ, ನನ್ನನ್ನು ಮುಟ್ಬಿಡು ನೀನು.
ಬಾಮ್ಮ, ಆಯಿತು, ನೀನು ಬೆಂಗಳೂರಿಗೆ ಬಂದು ನಮ್ಮನ್ನು ಮುಟ್ಟು, ನೀನು ಹೋಗು ವಾಪಸ್ಸು.
ಹಾಂ ಹಾಂ ನೀನಲ್ಲ, ನಿಮ್ಮ ಮನೇಲಿ ಯಾರ್ಯಾರು ಗಂಡಸರು ಅಂತ ಇದ್ದಾರೆ ಎಲ್ಲರನ್ನೂ ಕರ್ಕೊಬಂದು ನನ್ನ ಮುಟ್ಸ್ಬಿಡು, ನನ್ನನ್ನು ಮುಟ್ಬಿಟ್ಟು ಕರ್ಕೊಂಡೋಗ್ಬಿಡು ನೀನು, ಹೋಗ್ಬಿಡ್ರಿ ನೀವು ಬೆಂಗಳೂರು ದಾಟ್ಬಿಡ್ರಿ. ನಾನು ಬೇಡ ಇವೆಲ್ಲ ಅಂದ್ಬಿಟ್ಟು ಸುಮ್ಮನಿದ್ದೀನಿ ನಾನು. ನಾವು ಸುಮ್ಮನಿದ್ದೀವಿ ಅಂದರೆ ನಮಗೆಲ್ಲ ಗೊತ್ತು, ನಾವು ಎಲ್ಲಾನು ನೋಡ್ಕೊಂಡೇ ಬಂದಿರೋದಿಲ್ಲಿ.
ಎಲ್ಲ ನೋಡಿದ್ದೀವಿ ನಾವು.
ಹಾಂ, ಇಷ್ಟು ವರ್ಷ ನಾವು ಎಷ್ಟು ತಾಳ್ಮೆಯಿಂದ ಇರ್ತೀವಿ ಅಂತಂದ್ರೆ ನಮಗೆ ಗೊತ್ತು. ನಮ್ಮನ್ನು ನೋಡೋರು ಒಂದಷ್ಟು ಜನ ನೋಡಿ ಏನೋ ಒಂದು ಕೆಟ್ಟದೇನು ನಾವು ಮಾಡಬಾರ್ದು. ಸೊ ಕೆಟ್ಟದ್ದು ಮಾಡಿದ್ರೆ ನಾವು ನಮ್ಮನ್ನು ನೋಡಿ ಕಲಿಯೋರು ತುಂಬ ಜನ ಇರ್ತಾರೆ. ಸೊ ಅದಕ್ಕೋಸ್ಕರ ನಾವು ಎಲ್ಲಾನು ತಡ್ಕೊಂಡು ಸುಮ್ಮನಿದ್ದೀವಿ. ನೀವು ಅಲ್ಲ ಏನೋ ಅನ್ಕೊಂಬಿಟ್ಟಿದ್ದೀರಾ ಅನಿಸುತ್ತೆ ನಮ್ಮನ್ನು. ಸೊ ಒಂದು ಸತಿ ವಿಚಾರಿಸ್ಬಿಟ್ಟು ನನ್ನ ಕ್ಲೋಸ್ ಫ್ರೆಂಡ್ಸು, ನನ್ನ ಸಂಬಂಧಿಕ, ನನ್ನ ಒಡನಾಟ ಇರುತ್ತೆ ಗೊತ್ತಾ, ಅಂಥವ್ರ ಹತ್ರ ಕೇಳ್ಕೊಂಬಂದು ಆಮೇಲೆ ನನ್ನ ಹತ್ರ ಮುಟ್ಸು. ಬೂಟ್ ಕಾಲಲ್ಲಿ ನೀನಲ್ಲ, ನಾನು ಒದಿಸ್ತೀನಿ ಬೂಟ್ ಕಾಲಲ್ಲಿ. ನಾನು ಒದಿಸಿದ್ರೆ ನೀನು ಜೀವನ ಪೂರ್ತಿ ನೆನ್ಸ್ಕೋಬೇಕಾಗುತ್ತೆ ಬೂಟ್ ಕಾಲಲ್ಲಿ. ನಿಮ್ಮ ಅಪ್ಪ ಅಲ್ಲ, ನಿಮ್ಮ ಅಪ್ಪ ಸುಮ್ಮನೆ ಬಂದ್ಬಿಟ್ಟು ನನಗೆ ಬೂಟ್ ಕಾಲಲ್ಲಿ ಓದ್ಬಿಟ್ರೆ ನಾನು ಬೂಟ್ ಕಾಲಲ್ಲಿ ರಿವರ್ಸ್ ಓದ್ ಕಳಿಸ್ತೀನಿ, ಗೊತ್ತಾಯ್ತಾ? ಇದೆಲ್ಲ ಮಾತಾಡೋಕ್ಕೆ ಮುಂಚೆ ಯಾಕೆ ನಂದು ಇನ್ಸ್ಟಾ ID ಇಲ್ವಾ? ಇನ್ಸ್ಟಾದಲ್ಲಿ ಮೆಸೇಜ್ ಮಾಡು. ಹಾಂ, ಇನ್ಸ್ಟಾದಲ್ಲಿ ಮಾಡು.
ಇದು ಅಡ್ರೆಸ್, ಜೇನು ಸ್ಟುಡಿಯೋ ಅಡ್ರೆಸ್ ಕೊಡೋರಿಗೆ 5,000 ರೂಪಾಯಿ ಕೊಡ್ತೀನಿ ಅಂತ.
ಹ್ಞೂ, ನೀನು ಯೋಗ್ಯತೆಗೆ 5,000 ರೂಪಾಯಿ ಹೋಗ್ಬಿಟ್ಟು
ನಾನೇ ಅದೇ 5,000 ರೂಪಾಯಿ.
ನಿನಗೆ ಒಂದು ರೂಪಾಯಿ ಅದ್ರ ಮೇಲೆ 1 ರೂಪಾಯಿ ಎಕ್ಸ್ಟ್ರಾ ಹಾಕಿ ನಾನೇ ಕೊಡ್ತೀನಿ ನಿನಗೆ. ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡು. ಈಗ ಒಂದು ಹೇಳೋದು, ಅರ್ಜುನು ಬ್ಯಾಡ್ ಕಮೆಂಟ್ಸ್ ನಮ್ಮ ಅಮ್ಮಂಗೆ ಮಾಡಿದ್ದಾನೆ ಅಂತ. ಇವಾಗ ಬ್ಯಾಡ್ ಕಮೆಂಟ್ ಆಯಿತು, ನಾನೇ ಯಾಕೆ ಬಂದೆ ನಿನಗೆ? ಇವಾಗ ನೆಗೆಟಿವ್ ಕಮೆಂಟ್ಗೆ ನೆಗೆಟಿವ್ ಆಗಿ ಮಾತಾಡಿರ್ತೀವಿ, ನಾನೇ ಯಾಕೆ ಬಂದೆ ನಿನಗೆ? ವೇಣುನ್ ಬೈದಿರ್ಬೋದು, ರಿಪ್ಲೈ ಮಾಡಿರ್ಬೋದು.
ಅದೇ ನಾನೇ ಅಂತ ಅರ್ಜುನೇ ಅಂತ ಮೆನ್ಷನ್ ಏನಕ್ಕೆ ಮಾಡಬೇಕು?
ಹಾಂ, ನಾನೇ ಅಂತ ಯಾಕೆ ಬಂತು ನಿನ್ನ ಯೋಗ್ಯತೆಗೆ ಅಷ್ಟು ಬೆಂಕಿ ಹಾಕ? ಇಲ್ಲ ಇನ್ಸ್ಟಾದಲ್ಲಿ ಬೈದ್ನಾ? ಇನ್ಸ್ಟಾದಲ್ಲಿ ಬೈದಿದ್ರೆ ಇನ್ಸ್ಟಾದಲ್ಲಿ ಆಯಿತು, ನೀನು ರಿಪ್ಲೈ ಮಾಡು ನನಗೆ, ನಿಮ್ಮ ಅಮ್ಮನ ಬಿಟ್ಬಿಟ್ಟು.
ಹೋಗಿ ಅಕ್ಕ ಅವ್ರ ಚಾನಲಲ್ಲಿ ಮಾಡಿದ್ರೆ.
ಇದೆಲ್ಲ ಏನು ಗೊತ್ತಾ, ಥರ್ಡ್ ಕ್ಲಾಸ್ ನನ್ನ ಮಕ್ಕಳು, ಥರ್ಡ್ ಕ್ಲಾಸ್ ನೀವುಗಳು.
ಆ್ಯಕ್ಚುಲಿ ನಾವು ಈ ವಿಡಿಯೋ ಮಾಡಬಾರ್ದು ಬೇಡ ಅಂತ ಕನ್ಫ್ಯೂಷನಲ್ಲಿ ಇದ್ವಿ.
ಹ್ಞೂ
ಸೊ ಏನಕ್ಕೆ ಅಂದರೆ ಎಂಥ ಕೆಟ್ಟ ಕೋಪ ಬಂತು ಅಂದರೆ ನಮಗೆ ಎದ್ದೆದುರುಗಡೆ ಇದ್ದಿದ್ರೆ ಅದೇನೇನು ಆಗ್ತಿತ್ತೋ ಗೊತ್ತಿಲ್ಲ, ಮಾತ್ರ ಏನೇನು ಆಗ್ತಿತ್ತೋ ಗೊತ್ತಿಲ್ಲ ನಮಗೆ.
ಅಲ್ಲ, ನಾನೇನು
ಈ ಥರ ಎಲ್ಲ ಬೂಟ್ ಕಾಲಲ್ಲಿ ಹೋದು ನಮಗೆ ನನಗೆ ನನ್ನ ಮೆಂಟಲಿ ಏನು ಮಾಡ್ಬಿಡ್ತೀನೋ ನನಗೆ ಗೊತ್ತಿಲ್ಲ, ಆ ಥರ ಅಷ್ಟು ಕೋಪ ಬರುತ್ತೆ ಮೆಂಟಲಿ.
ನಾನು ಬೆಳೆದು ಬಂದಿರೋ ರೀತಿನೇ ನಾವು ಬೇರೆ. ಹಾಂ,
ಈ ಥರ ಏನಾಗುತ್ತೆ ಗೊತ್ತಾ, ಈ ಥರ ಕೋಪ ಬಂದಾಗ ಆಗಲೇ ಮನುಷ್ಯರು ಕೆಟ್ಟ ಕೆಟ್ಟದಾಗ ಮಾಡೋದು. ನಮ್ಗೆ ಈ ಥರ ಕೆಟ್ಟ ಕೋಪ ಯಾವತ್ತೂ ಬರಲ್ಲ. ಈ ಥರ ಕೋಪ ಬಂದರೆ ಸರಿ ಇರೋದಿಲ್ಲ ಅದು.
ಅಲ್ಲ ಅಲ್ಲ, ನಾನು ಹೇಳೋದು ಏನೋ ಏನೋ ನಮಗೇನು ಗೊತ್ತಿಲ್ಲ, ಏನೋ ಬೂಟ್ ಕಾಲಲ್ಲಿ ಒದಿಸಿ ಬದ್ದು ಹೊಡೆದು ಬಡ್ದು ನೀನು ಯಾರೋ ನೀನು ಇನ್ನೂ ಹಾಲು ಕುಡಿಯೋ ಮಗು, ಹೋಗಿ ಹಾಲು ಕುಡ್ಕೊಂಡು ಮಲ್ಕೋ ಹೋಗು. ಇವೆಲ್ಲ ನನ್ನ ಹತ್ರ ಇಟ್ಕೊಳ್ಳೇಬೇಡ ನೀನು. ನಾನು ಚೆನ್ನಾಗಿದ್ರೆ ಮಾತ್ರ ನಾವು ಚೆನ್ನಾಗಿರ್ತೀವಿ, ಇಲ್ವಾ? ನಾವು ಇಷ್ಟು ವರ್ಷ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಏನು ನಾವು ಅವ್ರ ಮುಂದೆ ನಾವು ಏನು ಕೆಟ್ಟದಾಗಿ ಮಾತಾಡಬಾರ್ದು ಅದು ಇದಕ್ಕೆ ಅಂತ ಅಷ್ಟೇ ನಾವು ಅಲ್ಲಿ ಕಚ್ಕೊಂಡು ಸುಮ್ಮನೆ ಇರ್ತೀವಿ. ಅದು ಬಿಟ್ಬಿಟ್ಟು ಅಡ್ವಾಂಟೇಜ್ ತಗೊಳ್ಳೋದು ಅದು ಇದು ಮಾಡಿದ್ರೆ, ಹಾಂ, ಬಾ ಪೊಲೀಸ್ ಸ್ಟೇಷನ್ಗೆ ಹೋಗು, ಹೋಗು ಪೊಲೀಸ್ ಸ್ಟೇಷನ್ಗೆ ಹೋಗು, ನಾನು ಬರ್ತೀನಿ. ಈಗ ಆಯಿತು, ಪೊಲೀಸ್ ಸ್ಟೇಷನಲ್ಲಿ ಈಗ ಏನು ನನ್ನ ಮಾಡಿರೋ ನೆಗೆಟಿವ್ ಕಮೆಂಟ್ಸ್ ಅದು ಇದು ಅಂತ ಫೋಟೋಶಾಪಲ್ಲಿ ಎಲ್ಲರೂ ಮಾಡ್ತಾರೆ ನೆಗೆಟಿವ್. ಇವಾಗ ನಾನು ಮಾಡ್ತೀನಿ, ನಿನ್ನ ಹೆಸ್ರು ಹಾಕ್ಬಿಟ್ಟು ನೀನು ನಮಗೆ ನೆಗೆಟಿವ್ ಮಾಡಿದ್ಯಾ ಅಂದ್ಬಿಟ್ಟು. ಸೊ ಈ ಥರ ತುಂಬ ಕೆಟ್ಟ ಹೆಸರು ತರೋದಕ್ಕೆ ತುಂಬ ಜನ ನಿಮ್ಮಂಥವ್ರು ನಾವು ಎಷ್ಟೆಷ್ಟೋ ಜನ ನೋಡಿರ್ತೀವಿ ನಾವು, ಆಯಿತಾ? ನಿಂದ ಅಲ್ಲ
ಅಲ್ಲ, ಅವ್ರಿಗೂ ನಮಗೂ ಕಾಂಟ್ಯಾಕ್ಟೇ ಇಲ್ಲ, ನೀನು ಯಾರು ಅನ್ನೋದೇ ಗೊತ್ತಿಲ್ಲ ಫಸ್ಟ್.
ಅಲ್ಲ, ನೀನು ಯಾರು ಥರ್ಡ್ ಕ್ಲಾಸ್ ಅಂತಲೇ ನನಗೆ ಗೊತ್ತಿಲ್ಲ. ಥರ್ಡ್ ಕ್ಲಾಸ್ ನೀನು ಹೇಳ್ತಿಲ್ವ, ಥರ್ಡ್ ಕ್ಲಾಸ್.
ಹಾಂ
ಬೂಟ್ ಕಾಲಲ್ಲಿ ನಾನು ಚಪ್ಪಲಿ ಸ್ಲಿಪ್ಪರಲ್ಲಿ ಓಡಿಸ್ಬಿಡ್ತೀನಿ ನಾನು, ಗೊತ್ತಾಯ್ತಾ? ಇವೆಲ್ಲ ನನ್ನ ಹತ್ರ ಇಟ್ಕೋಬೇಡ. ನೀನು ಹೋಗ್ಬಿಟ್ಟು ಅದೇನೋ ನಿಮ್ಮ ಅಪ್ಪನ ಹತ್ರ ಡಿಸ್ಕಸ್ ಮಾಡ್ತಿದ್ಯಲ್ಲ, ಡಿಸ್ಕಸ್ ಮಾಡ್ಕೊಂಡೆ ಇದ್ಬಿಟ್ರೆ ಒಳ್ಳೇದು. ಹಾಂ, ಅದೇನೋ 5,000 ರೂಪಾಯಿ ಅಲ್ಲ, 5,001 ರೂಪಾಯಿ ನಾನು ಕೊಡ್ತೀನಿ ನಿನಗೆ. ಇನ್ಸ್ಟಾದಲ್ಲಿ ನನಗೆ ಮೆಸೇಜ್ ಮಾಡು. ಹೇಳೋದು ಯಾವ ವಿಡಿಯೋ ಗೊತ್ತಾ, ಚರಿಗೆ ಆರು ಮರಿ, ಚರಿ ತಂಗಿ ಆರು ಮರಿ ಆಗ್ತು ಅಂತ ಆ ವಿಡಿಯೋದಲ್ಲಿ ನಾನು ಬೈದಿರೋದು. ನಾನು ಅದು ನನ್ನ ಹೆಸರೇ ಮೆನ್ಷನ್ ಮಾಡೋಳೆ, ಆಯಿತಾ? ಅದರಲ್ಲಿ ಆಫೀಸ್ ನಂಬರ್ ನನ್ನ ನಂಬರೇ ಕೊಟ್ಟಿದ್ದೀನಿ.
ಹಾಂ
ಹಾಂ, ಅದಕ್ಕೆ ಫೋನ್ ಮಾಡು, ನಾನು ನಂಬರ್ ಕೊಟ್ಟಿದ್ದೀನಲ್ಲ, ಅದಕ್ಕೆ ಫೋನ್ ಮಾಡು. ನೀನು ಅಷ್ಟೊಂದು ಏನಂತಾರೆ, ನೀನು ಸಾಚ ಅಲ್ವಾ? ಹಾಂ, ನಿಮ್ಮ ತಾಯಿಗೆ ನಾನೇನೋ ಬೈದ್ಬಿಟ್ಟೆ ಅಲ್ವಾ, ಅದಕ್ಕೆ ಮೆಸೇಜ್ ಮಾಡು. ಇಲ್ಲ ಮೆಸೇಜ್ ಬೇಡ, ಫೋನ್ ಮಾಡು. ನನಗೆ ಮೆಸೇಜೆಲ್ಲ ನಿನ್ನಂಥ ಏನೋ ಕೆಲಸವಿಲ್ದಿರೋರಿಗೆಲ್ಲ ನಾನು ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ. ಫೋನ್ ಮಾಡು ಒಂದು 5 ನಿಮಿಷ.
ನಮಗೆ ಸಾವಿರ ಕೆಲಸಗಳಿರ್ತವೆ, ಸಾವಿರ ಟೆನ್ಷನ್ಗಳಿರ್ತವೆ, ಅದರಲ್ಲಿ ನಿಮ್ಗಳ್ದೊಂದು ಬಾ.
ಹಾಂ, ಅಲ್ಲ, ನಾನು ನಿಜ ಇದು ಏನು ಗೊತ್ತಾ, ನಾವು ಮಾತಾಡ್ತಿರ್ಲಿಲ್ಲ. ಈ ಬೂಟ್ ಕಾಲಲ್ಲೆಲ್ಲ ಒದಿಸ್ಬಿಡ್ತೀನಿ, ಅದು ಮಾಡಿಸ್ಬಿಡ್ತೀನಿ, ಇದು ಮಾಡಿಸ್ಬಿಡ್ತೀನಿ, ಏನು ಕೊಲೆ ಮಾಡಿದ್ದೀನ ನಾನು? ಪೊಲೀಸವ್ರು ಬಂದ್ಬಿಟ್ಟು ನನಗೆ ಬೂಟ್ ಕಾಲಲ್ಲಿ ಒತ್ತು ಕಳ್ಸೋದಕ್ಕೆ. ಪೊಲೀಸವ್ರು ಏನು ನಿನ್ನ ಥರ ಐಲ್ ಪೈಲಲ್ಲ.
ಹ್ಞೂ
ಪೊಲೀಸರು ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ತಿಳ್ಕೊಂಡು ತಪ್ಪಿದ್ರೆ ಬೂಟ್ ಕಾಲಲ್ಲಿ ಒದಿತಾರೆ, ಇಲ್ಲ ನಿನಗೆ ಬೂಟಲ್ಲ ಚಪ್ಪಲಿ ಕಿತ್ತೋದಂಗೆ ಹೊಡೆದು ಕರ್ಕೊಂಡು ಹೋಗ್ತಾರೆ ನಿನ್ನನ್ನು, ನಡಿ ಅಂತ ಥರ್ಡ್ ಕ್ಲಾಸ್ ಬುದ್ಧಿ ಕಲ್ತಿದ್ಯಾ ನೀನು ಅಂತ.
ಹಾಂ,
ಸೊ ಇನ್ನೊಂದೇ ಒಂದು ನೆಗೆಟಿವ್ ಕಮೆಂಟ್ ಮಾಡ್ತೀಯಾ, ನನಗೆ ಮೆಸೇಜ್ ಮಾಡು. ಅದನ್ನು ಬಿಟ್ಬಿಟ್ಟು ಅಕ್ಕ ಅವ್ರ ಚಾನಲ್ಗೆ ಹೋಗ್ಬಿಟ್ಟು ಸುಮ್ಮ ಸುಮ್ಮನೆ ಹೆಸರೆಲ್ಲ ಸುಮ್ಮ ಸುಮ್ಮನೆ ನನ್ನ ಹೆಸರು ತಗೊಂಡು ಅದು ಇದು ಹಾಳು ಮಾಡೋಕ್ಕೆ ಬಂದರೆ ನಾನು ಸುಮ್ಮನೆ ನಿಮ್ಗಳಿಗೆ ಇನ್ನೂ ಗೊತ್ತಿಲ್ಲ. ಸೊ ಏನೋ ಇದು ಅಲ್ಲ, ಅದೇ ನಾವು ಏನು ದೊಡ್ಡ, ನಾವು ನಿಜ ಬಿಡಲ್ಲ, ನಾವು ಯಾರನ್ನೂ ಬಿಡಲ್ಲ.
ನಾವೇನು ದೊಡ್ಡ ಇವರು ಅಂತ ಹೇಳ್ತಾ ಇಲ್ಲ. ನಮ್ಮ ತಂಟೆಗೆ ಬಂದವ್ರಿಗೆ ನಾವು ಸುಮ್ಮನೆ ಯಾರ ತಂಟೆಗೂ ಹೋಗಲ್ಲ, ಯಾರ ತಂಟೆಗೂ ಹೋಗಲ್ಲ ನಾವು.
ಹಾಂ, ನಾವು ಯಾರ ತಂಟೆಗೂ ಹೋಗಲ್ಲ.
ಅವ್ರಿಗೆ ಬೇಕಾದ್ರೆ ಕಾಲು ಮುಗಿದು ಕ್ಷಮೆ ಕೇಳ್ಬಿಡ್ತೀವಿ ನಮ್ಮ ತಪ್ಪಿದ್ರೆ.
ಹೌದು,
ನಮ್ಮ ತಂಟೆಗೆ ಬಂದರೆ ಸರಿ ಇರೋದಿಲ್ಲ.
ನಾನು ಒಪ್ಕೊಂತೀನಿ. ನನಗೆ ನೆಗೆಟಿವ್ ಕಮೆಂಟ್ ಮಾಡಿದ್ರೆ ನಾನು ನಿಜ ಮಾಡಿರ್ತೀನಿ. ನಿಮ್ಮ ತಾಯಿ ಇವಾಗ ನಿಮ್ಮ ತಾಯಿಗೆ ನಾನೇನು ಸುಮ್ಮ ಸುಮ್ಮನೆ ಬೈಯೋದಕ್ಕೆ ನನಗೇನು ಹುಚ್ಚಲ್ಲ.
ಹಾಂ
ಎಷ್ಟೋ ಜನ ಸಬ್ಸ್ಕ್ರೈಬರ್ಸು ನಮಗೆ ಕಮೆಂಟ್ ಮಾಡ್ತಾರೆ. ಸೊ ಎಷ್ಟೋ ಜನ ಬೈದಿರೋರ್ಗೂ ನೋಡೋಗು, ಅದು ಅಲ್ಲಿ ಹಂಗೆ ರಿಪ್ಲೈ ಬಿಟ್ಟಿದ್ದೀವಿ, thanks ಹೇಳ್ಬಿಟ್ಟು ಹಂಗೆ ಸುಮ್ಮನಾಗಿರ್ತೀವಿ, ಆಯಿತಾ. ನಿನ್ನ ತಾಯಿ ಕೆಟ್ಟದಾಗ ಏನಾರು ನಾನು ಕಮೆಂಟ್ ಮಾಡಿದರೆ ಹೌದು ನಾನು ಮಾಡಿರ್ಬೋದು, ನಿನ್ನ ತಾಯಿ ನನಗೇನಾರು ಕೆಟ್ಟದಾಗಿ ರಿಪ್ಲೈ ಮಾಡಿದರೆ ನಾನು ಮಾಡಿರ್ತೀನಿ, ಇಲ್ವಾ ಸುಮ್ಮ ಸುಮ್ಮನೆ ಬೈಯೋದಕ್ಕೆ ನಾನೇನು ನಿನ್ನ ಥರ ಏನು ಈ ನಾಯಿ ಎಲ್ಲ ಬಿಡು, ನಾಯಿ ಪಾಪ ಅದು ತುಂಬ ಪವಿತ್ರವಾದ ಪ್ರಾಣಿ, ನೀನು ಯಾರೋ ಇದಕ್ಕೆ ಇಲ್ದಿರೋ ಒಂದು ಪ್ರಾಣಿ.
ಹ್ಞೂ
ಹೋಗು, ಅದೇನು ಮಾಡ್ಕೊಂತೀಯ ಮಾಡ್ಕೊ ಹೋಗು, ಅದೆಲ್ಲಿ ಕಂಪ್ಲೇಂಟ್ ಕೊಡ್ತೀಯ ಕೊಡ್ಕೊ ಹೋಗು, ನಾನು ಬಂದು ಮಾತಾಡ್ಕೊತೀನಿ. ನಾನು ನಿನಗೆ ಬೂಟ್ ಬೇಡ, ಬೂಟು ಸ್ವಲ್ಪ ಕಾಸ್ಟ್ಲಿ ಆಯಿತು, ನಿನಗೆ ಚಪ್ಪಲಿ ಓಡಿಸ್ತೀನಿ ಅಷ್ಟೆ.
ಓಕೆ ಓಕೆ, ಏನು ಗೊತ್ತಾ, ನಾವು ನಮ್ಮ ಸಬ್ಸ್ಕ್ರೈಬರ್ಗೆ ಹೇಳ್ಕೊಡೋದು ಇಷ್ಟೇ. ಸೊ ಈ ಥರ ಬ್ಯಾಡ್ ಕಮೆಂಟ್ನ ಬೇರೆ ಕಡೆ ಎಲ್ಲ ಹರಡಿಸ್ತಿದ್ದಾರೆ. ಸೊ ಏನಕ್ಕೆ ಈ ಥರ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಸೊ ಯಾರೂ ಇದನ್ನು ನಂಬಕ್ಕೆ ಹೋಗಬೇಡಿ, ನಾವು ಆ ಥರ ಮಾತಾಡಿಲ್ಲ.
ಏನು ಗೊತ್ತಾ, ಆ ಥರ ವ್ಯಕ್ತಿಗಳು. ಸೊ ನಾವು ಏನಂದರೆ ಇದು ಹಂಗೆ ಬಿಟ್ಟರೆ ಸುಮ್ಮನೆ ನಮ್ಮದು ತಪ್ಪು ಬಂದ್ಬಿಡುತ್ತೆ. ಅಲ್ಲಿ ತಪ್ಪಿಲ್ದಿರೋ ಕಡೆ ನಿಂತ್ಕೊಬೇಕು, ಮಾತಾಡಬೇಕು.
ಹ್ಞೂ
ಅದಕ್ಕೋಸ್ಕರ ಮಾತಾಡ್ತಿದ್ದೀವಿ. ನಾನು ಇವೆಲ್ಲ ಮಾತು ಕೇಳಿ ಬೆಳೆದವರಲ್ಲ ನಾವುಗಳು. ನಮಗೆ ಒಂದು ಅಂದರೆ ನಾವು ಎರಡು ಕೊಟ್ಟ ಅಭ್ಯಾಸ ನಮಗೆ, ಅದಕ್ಕೋಸ್ಕರ ಇದು ಮಾಡ್ತಾಯಿದ್ದೀವಿ ವಿಡಿಯೋ.
ಹ್ಞೂ ನಾವು ಯಾವತ್ತು ಇಷ್ಟೊಂದು ಇಷ್ಟು ವಿಡಿಯೋ ಹಾಕಿದ್ದೀವಿ, ಕೆಟ್ಟದಾಗ ಒಂದು ವ್ಲಾಗಲ್ಲೂ ಒಂದು ಕೆಟ್ಟದಾಗ ನಾವು ಮಾತಾಡಿಲ್ಲ. ಈ ಥರ ಕೋಪದಲ್ಲಿ ಮಾತಾಡ್ತಿರೋದು ಇದೇ ವ್ಲಾಗು. ಸೊ ಓಕೆ, ಇದನ್ನು ಎಂಡ್ ಮಾಡ್ತೀನಿ ನಾನು.
ಸೊ ನೀವೆಲ್ಲ ಅರ್ಥ ಮಾಡ್ಕೊಳ್ತೀರಾ ಅಂತ ಅಲ್ಲ, ನೀವೆಲ್ಲ ಅರ್ಥ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ.
ಸೊ ನಮಗೆ ತುಂಬ ಬೇಜಾರಾಗಿದೆ ಇದು.
ಏನಕ್ಕೆ ಅಂದರೆ ಈ ಪರ್ಸ್ನಲ್ಲಾಗೆಲ್ಲ ಬರುತ್ತೆ ಗೊತ್ತಾ? ಸೊ ಈ ಥರ ಬಂದಾಗ ಮಾತು ಕೇಳೋಕ್ಕಾಗಲ್ಲ. ಸೊ ನೀವೆಲ್ಲ ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತಾ ಇದ್ದೀವಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಏನಾರು ಅಪ್ಡೇಟ್ ಇದ್ದರೆ ನಿಮಗೆ ಕೊಡ್ತೀವಿ. ಸೊ ಮತ್ತು ಇನ್ನೊಂದು ಏನಂದರೆ, 3-4 ದಿನದಿಂದ ಚಾನಲ್ಲು ಸ್ವಲ್ಪ ನಮ್ಮ ಕೈಯಲ್ಲೇ ಇರಲಿಲ್ಲ ಅಕೌಂಟು. ಸೊ
ಅಕೌಂಟು ನಮ್ಮ ಕೈಯಲ್ಲೇ ಇಲ್ಲ. ಸೊ ನಮ್ಗೆ ಇವತ್ತೇ ಸಿಕ್ಕಿದ್ದು. ನನ್ನ ತಮ್ಮ ಎಷ್ಟು ಕಷ್ಟಪಟ್ಟಿದ್ದಾನೆ ಅರ್ಜುನು ಅಂದರೆ ಅಷ್ಟು ಕಷ್ಟಪಟ್ಟಿದ್ದಾನೆ 3 ದಿವಸದಿಂದ.
ಅದಕ್ಕೋಸ್ಕರನೇ 3ರಿಂದ 4 ದಿನ ನಾವು ವೀಡಿಯೋನೂ ಅಪ್ಲೋಡ್ ಮಾಡೋಕ್ಕಾಗಿಲ್ಲ.
ನಮ್ಮದು ಚಾನಲ್ ಓಪನ್ ಮಾಡಿದ್ರೆ ಸಾಕು ಏನಂತ ಬರ್ತಿತ್ತು ಅದು? ವಿಡಿಯೋನೇ ಬರ್ತಿರ್ಲಿಲ್ಲ, ಬರೀ ಏನದು ರಿಫ್ರೆಶ್ ರಿಫ್ರೆಶ್ ಅದೇನೋ ಬರ್ತಿತ್ತಲ್ಲ ಆ ಥರ ಬರ್ತಿತ್ತು ನಮ್ಮದು
ಅದೇ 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 ಆ ಥರ ಬರ್ತಿತ್ತು. ಅದು ಏನಂದರೆ
ಮತ್ತು ಎಲ್ಲ ಮತ್ತೆ ನಮ್ಮ ಚಾನಲ್ ಸಿಕ್ಕಿದ ಮೇಲೆ ಎಷ್ಟು ಎಷ್ಟು ವೀಡಿಯೋಗಳು ಎಲ್ಲ ಮಾನಿಟೈಸ್ ಆಫ್ ಆಗಿತ್ತು.
ಆಫ್ ಆಗಿತ್ತು.
ಹಾಂ, ನಮ್ಮದು ಇದು ಎರಡನೇ ಸತಿ ಆಗ್ತಾ ಇರೋದು.
ಸೊ ಏನಂದರೆ
ನಾವು ಫಸ್ಟ್ನೇ ಸತಿ ಒಂದು ಸತಿ ನಾವು ಅಪ್ಡೇಟ್ ಕೊಟ್ಟಿದ್ವಿ, ಇವತ್ತೊಂದು ಸತಿ ಇದು ಕೊಡೋಣ ಅಂತಲೇ ಇತ್ತು. ಬಟ್ ಈ ಕಮೆಂಟ್ ನೋಡಿದ್ಮೇಲೆ ನಮಗೆ ತುಂಬ ಪಿತ್ತ ನತ್ತಿಗೇರಿದೆ ನಮಗೆ.
ನನಗೆ ಅದೇ ಎಲ್ಲ ಆಯ್ತಪ್ಪ, ಚಾನಲೆಲ್ಲ ಬಂತು ಅಂದ್ಬಿಟ್ಟು ಒಂದು ಅರ್ಧ ಒಂದು ಮಲ್ಗೋಣ ನೆಮ್ಮದಿಯಾಗಿ ಅಂತ ಬಂದೆ. ಸೊ ಮಲ್ಗೋ ಟೈಮಲ್ಲಿ ನಾನು ಅವ್ರದ್ದು ಅಕ್ಕ ಅವ್ರದ್ದು ವೀಡಿಯೋ ನೋಡೋದು. ಸೊ ಈ ಕಮೆಂಟ್ ನೋಡ್ಬಿಟ್ಟು ಸೊ ನಮ್ಗೆ ಅಷ್ಟು ಕೋಪ ಬಂದ್ಬಿಡ್ತು. ಅದಕ್ಕೋಸ್ಕರನೇ ಹೇಳ್ತಿದ್ದೀವಿ. ಏನಂದರೆ ಚಾನಲ್ಲು ಸ್ವಲ್ಪ ಒಂದು ಮಟ್ಟಕ್ಕೆ ಹೋಗ್ತಿದೆ ಅಂದಂಗೆ ಏನೇನೋ ಆಗ್ತಿದೆ. ಸೊ ಅದಕ್ಕೋಸ್ಕರನೇ ನಮಗೂ ಅದೇ ಬೇಜಾರಾಗ್ಬಿಟ್ಟಿತ್ತು.
ನಮಗೆ ಥೂ ಹೋಯ್ತು ಅಷ್ಟೇ, ಚಾನಲ್ ಹೋಯ್ತು, ಮುಗೀತು ಬಿಡು.
3-4 ದಿನದಿಂದ
ಇನ್ನು ನಿಜವಾಗ್ಲೂ ನಾವು ಬೇರೆ ವ್ಲಾಗ್ ಮಾಡೋದಕ್ಕೂ ಬೇಜಾರಾಗ್ಬಿಟ್ಟಿತ್ತು ನಮಗೆ, ಅಷ್ಟು ಬೇಜಾರಾಗ್ಬಿಟ್ಟಿತ್ತು.
3-4 ದಿವಸದಿಂದ ಏನೂ ಮಾಡಿಲ್ಲ ನಾವು, ನಿಜ ಹೇಳಬೇಕು ಅಂತಂದರೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಬ್ಲಾಗಲ್ಲಿ ನಿಮಗೆ ಕಂಪ್ಲೀಟಾಗಿ ಎಲ್ಲನೂ ಹೇಳಿ ಸಿಗ್ತೀವಿ. ನೆಕ್ಸ್ಟ್ ಬ್ಲಾಗಲ್ಲಿ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.